ನಮಸ್ತೆ.
ನಿಮ್ಮ ಹೆಸರಪ್ಪ?
ಕಮಲಿ ರಾಮಣ್ಣ.
ಕಮಲಿ ರಾಮಣ್ಣ. ಎಲ್ಲಿಂದ ಬರ್ತಾ ಇದ್ದೀರಪ್ಪ?
ನಾವು ಪಟ್ಟಕೆರೆಪಾಳ್ಯ ಮೂಡುಪಾಳ್ಯದಿಂದ ಬರ್ತಾ ಇದ್ದೀವಿ.
ಓಕೆ, ಎಷ್ಟು ದಿನ ಥೆರಪಿ ಯೂಸ್ ಮಾಡಿದ್ರಿಪ್ಪ?
ಈಗ 2 ದಿನ ಮಾಡಿದ್ದೀವಿ ಮೇಡಮ್.
ನಿನ್ನೆ ಒಂದು ದಿನ, ಇವತ್ತು ಎರಡನೇ ದಿನ ಯೂಸ್ ಮಾಡ್ತಾ ಇದ್ದೀವಿ.
ಇವತ್ತು ಎರಡನೇ ದಿನ.
ಓಕೆ, ಏನು ಪ್ರಾಬ್ಲಮ್ ಇತ್ತಪ್ಪ?
ಪಾದ ಉರಿ ಬರ್ತಾಯಿತ್ತು, ನಡೆಯೋಕ್ಕಂದ್ರೆ ಆಗ್ತಿದ್ದಿಲ್ಲ, ಮುಳ್ಳು ಚುಚ್ಚಂಗೆ ಆಗ್ತಾಯಿತ್ತು.
ಹಾಂ, ಓಕೆಪ್ಪ.
ಇಲ್ಲಿ ಬಂದು ಇಂಟ್ರಡ್ಯೂಸ್ ಮಾಡಿದರು ನಮ್ಮ ಹಿರಿಯ ನಾಗರಿಕ ವೇದಿಕೆ ಇದರಲ್ಲಿ ಸಂಘದಲ್ಲಿ.
ಓಕೆಪ್ಪ.
ನಾವು ಬಂದು ಟ್ರೀಟ್ಮೆಂಟ್ ತೊಗೊಂಡು ನಿನಗೆ ನನಗೆ ಎಷ್ಟೋ ರಿಲೀಫ್ ಆಯಿತು.
ಓಕೆ.
ನಡೀಲಿಕ್ಕೆ ಕಾಲು ನಡೆಯೋಕ್ಕಾಗ್ತಿದ್ದಿಲ್ಲ.
ಹಾಂ ಹಾಂ. ಓಕೆಪ್ಪ.
ಇವತ್ತು ಎರಡನೇ ದಿನ ಬಂದಿದ್ದೇನೆ.
ಹ್ಞೂ.
ನಿಮ್ಮ ಒಂದು ಸರ್ವೀಸು ಚೆನ್ನಾಗಿದೆ ಅಂತ ನಾವು ನಾಲ್ಕು ಜನರಿಗೆ ಹೇಳಕ್ಕೆ ಅನುಕೂಲ ಆಗ್ತದೆ.
ಓಕೆಪ್ಪ.
ನಾನು ವೈಯಕ್ತಿಕವಾಗಿ ನನ್ನ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹಾಂಪ್ಪ. ಓಕೆಪ್ಪ. ಪಾದ ಉರಿ ಕಮ್ಮಿ ಆಗಿದೆಯಾ ಹೇಗೆಪ್ಪ?
ಉರಿ ಕಮ್ಮಿ ಆಗಿದೆ ಮೇಡಮ್.
ಉರಿ ಎಷ್ಟು ಆಗಿ ಯಾವಾಗಿಂದ ಇತ್ತಪ್ಪ ಪಾದ ಉರಿ?
ಇದು ಒಂದು ನಿಯರ್ಲಿ 6 ಮಂತ್ಸ್ 7 ಮಂತ್ಸ್ನಿಂದ ಇತ್ತು ಮೇಡಮ್ ಇದು.
ಓಕೆ, 7 ಮಂತಿಂದ.
ಹಾಂ, ಇದೆಲ್ಲ ಏನಂದರೆ BP ಇದೆ ನಿಮಗೆ, ಶುಗರ್ ಇದೆ, ಅದರಿಂದ ಕಾಲಿದಂಗೆ ಆಗ್ತಾಯಿದೆ ಅಂತ ಜನರಲ್ಲಾಗೆಲ್ಲ ಹೇಳ್ತಾಯಿದ್ರು.
ಹ್ಞೂ. ಓಕೆಪ್ಪ.
ಧೈರ್ಯವಾಗಿ ಟ್ರೀಟ್ಮೆಂಟ್ ಕೊಟ್ಟು ನೀವು ಇದು ಸರ್ವಿಸ್ ಮಾಡಿದ್ದು ನಿಮ್ಮದೇ.
ಓಕೆ.
ಹಾಂ, ನನಗೆ ಭಾಳ ಖುಷಿ ಆಯಿತು.
ಓಕೆಪ್ಪ.
ನಿಮ್ಮ ಅಡ್ರೆಸ್ ಎಲ್ಲ ಸಿಕ್ಕಿದೆ.
ಹಾಂ.
ಇನ್ನು ಮುಂದೆ ಧೈರ್ಯವಾಗಿ ನಾನು ನಿದ್ದೆ ಮಾಡ್ತೇನೆ,
Okay, thank you, thank you so much.
ಊಟ ತಿಂಡಿ ಮಾಡ್ತೇನೆ. ನಮ್ಮ ಸ್ನೇಹಿತರು ಯಾರು ಸಿಕ್ಕರು ಅವರಿಗೆ ಇಂಟ್ರಡ್ಯೂಸ್ ಮಾಡ್ತೇನೆ.
ಓಕೆಪ್ಪ, ರೆಫರ್ ಮಾಡ್ತಾರೆ. ಓಕೆ, thank ಯುಪ್ಪ.
Thank you.